ನೀರು, ಗಾಳಿ ಹಾಗೂ ಬೆಳಕಿನ ದುರ್ಬಳಕೆ ಮಾಡಿಕೊಂಡರೆ ಮುಂದಿನ ದಿನಗಳಲ್ಲಿ ಮನುಕುಲ ತಮ್ಮ ಸಮಾಧಿ ತಾವೇ ತೋಡಿಕೊಂಡಂತೆ. ಜಗತ್ತಿನ ಸಕಲ ಜೀವಸಂಕುಲಕ್ಕೆ ಗಾಳಿ, ಬೆಳಕು, ನೀರು ಅಗತ್ಯವಾಗಿ ಬೇಕು. ಸಾಣೆಹಳ್ಳಿ ಮಠ ಶ್ರೀ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮೀಜಿ ಹೇಳಿದರು. ಸಾಣೆಹಳ್ಳಿ ಮಠದಲ್ಲಿ ಒಲಿದಂತೆ ಹಾಡುವೇನು ಎಂಬ ಕಾರ್ಯಕ್ರಮದಲ್ಲಿ ಮಾತನಾಡಿ, ಮನುಕುಲಕ್ಕೆ ಜೀವನ ಮೌಲ್ಯಗಳು ಬಹುಮುಖ್ಯ. ಅವುಗಳೆಂದರೆ ಪ್ರೀತಿ, ನೀತಿ, ಸರಳತೆ, ಸತ್ಯ, ಅಹಿಂಸೆ, ಮಾನವೀಯತೆ, ಒಳಿತು ಬಯಸುವ ಹೃದಯ ಶ್ರೀಮಂತಿಕೆ ಮುಂತಾದವು. ಇವುಗಳಲ್ಲಿದ್ದಾಗ ಮಾತ್ರ ನೀರು, ಗಾಳಿ, ಬೆಳಕಿನ ದುರ್ಬಳಕೆಗಾಗಿ ಮನುಕುಲ ತನ್ನ ಸಮಾಧಿಯನ್ನ ತಾನೇ ತೋಡಿಕೊಳ್ಳುತ್ತಾನೆ ಎಂದು ಆಶೀರ್ವಚಿಸಿದರು.
ಕುತರ್ಕಿಗಳ ಎಡೆಯಲ್ಲಿ ಮಾಗಿಯ ಕೋಗಿಲೆಯಂತೆ ಮೂಗನಾಗಿರಬೇಕು. ಒಂದು ಎಂದು ಅರಿದಲ್ಲಿ ಸಂದೇಹವಿಲ್ಲದಿರಬೇಕು. ಗುಹೇಶ್ವರ ಲಿಂಗದಲ್ಲಿ ತನ್ನ ತಾ ಮರೆಯದಿರಬೇಕು. ಸಾಧನೆ ಸುಲಭ ಸಾಧ್ಯ ಅಲ್ಲ. ಅದರಲ್ಲೂ ಆಧ್ಯಾತ್ಮ ಕ್ಷೇತ್ರದಲ್ಲಿ ಸಾಧನೆ ಮಾಡುವಂಥವ್ರಿಗೆ ಸಾಕಷ್ಟು ವಿಪತ್ತು, ಕಿರುಕುಳ ಇದ್ದದ್ದೇ. ಅವು ಬರುವಂಥದ್ದು ಆ ಸಾಧಕನ ಸತ್ವ ಪರೀಕ್ಷೆಗೆ. ಒಂದು ಕಲ್ಲಿಗೆ ಶಿಲ್ಪಿಯೊಬ್ಬ ಸಹಸ್ರ ಉಳಿಪೆಟ್ಟನ್ನ ಕೊಟ್ಟಾಗಲೇ ಅದು ಸುಂದರ ವಿಗ್ರಹವಾಗಿ ಹಲವರ ಪೂಜೆಗೆ, ಗೌರವಕ್ಕೆ ಅರ್ಹವಾಗುತ್ತೆ. ಅದರಂತೆಯೇ ಸಾಧಕ ತನಗೆ ಬರುವಂಥ ಎಲ್ಲ ವಿಪತ್ತುಗಳಿಗೆ ಹೆದರದೆ, ಹಿಂಜರಿಯದೆ ತನ್ನ ದಾರಿಯಲ್ಲಿ ಆನೆಯಂತೆ ನಡೆಯುವಂತಹ ಸಂಕಲ್ಪವನ್ನ ತಾಳಬೇಕು. ಒಬ್ಬ ಸಾಮಾನ್ಯ ಮನುಷ್ಯ ಏನಾದರೂ ಕಾರ್ಯ ಮಾಡಿದಾಗ ಕೆಲವರು ಮೆಚ್ಚಿ ಹೊಗಳಬಹುದು, ಮತ್ತೆ ಕೆಲವರು ಆಪಾದನೆ ಮಾಡ್ಬೋದು, ನಿಂದೆ ಮಾಡ್ಬೋದು.
ಮತ್ತಷ್ಟು ಸುದ್ದಿಗಳಿಗಾಗಿ SITI CHANNEL Challakere subscribe ಮಾಡಿ. ನಮ್ಮ ಚಳ್ಳಕೆರೆ ಟಿವಿಯನ್ನು ಪ್ರತಿದಿನ ಸಂಜೆ ಎಂಟು ಗಂಟೆಗೆ ವೀಕ್ಷಿಸಿ.